ಒಂದು ವಿಡಿಯೋ ನೋಡಿ ಯಾವ ಥರ ಸಾಂಗ್ ಇದೆ ಅಂತೇಳಿ. ಇದೊಂದು ಜನಪದ ಸಾಂಗ್ ಆಗಿರುತ್ತೆ. ಇವಾಗ ಆ ಒಂದು ಎಡಿಟಿಂಗ್ ಯಾವ ಥರ ಮಾಡ್ಕೊಳ್ಳೋದಂತ ನಾನು ಹೇಳ್ಕೊಡ್ತೀನಿ. ಈ ಸಾಂಗ್ ಬಂದುಬಿಟ್ಟು ನ್ಯೂ ಟ್ರೆಂಡಿಂಗ್ ಟ್ರೆಂಡಿಂಗಲ್ಲಿ ಐತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ಇದು ವಿಡಿಯೋ ಬಂದುಬಿಟ್ಟು ತ್ರೀ ಡಿ ಆಗಿರುತ್ತೆ. ಸೊ ನೋಡಿ, ಸಾಂಗನ್ನು ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ ಒಂದು ಸಲ.
ನಿನ್ನ ಸಲುವಾಗಿ ದುಡಸಕ ತನ್ಯ ಟ್ರ್ಯಾಕ್ಟರ ಗಾಡಿ, ಸಣ್ಣತಿ ಕಾಡಿ, ನನ್ನ ನಿನ್ನ ಜೋಡಿ ಇತ್ತ.
ಇಲ್ಲಿ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇದಾದ ನಂತರ ಸ್ಕ್ರೀನ್ ರೆಕಾರ್ಡ್ ಮೇಲೆ ಆಗಿದೆ. ಸೊ ಇಲ್ಲಿ ತ್ರೀ ಡಿ ಆನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮುಂದೆ ಸ್ವೈಪ್ ಮಾಡಿ ಈ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಜಸ್ಟ್ ನೀವು ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೇಕು. ಇಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ ಆ್ಯಡ್ ಮಾಡ್ಕೊಳ್ಬೇಕು. ಈ ಥರ, ಇದೇ ಥರ ಫ್ರೆಂಡ್ಸ್. ಇವಾಗ ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕಪ್ಪ ಒಂದು ಯಾವುದೇ ವೀಡಿಯೋ ಅಂತಂದರೆ, ನಾನು ಮೊದಲನೇದಾಗಿ ಹೇಳಿರ್ತೀನಿ ನಿಮಗೆ ಅಲರ್ಟ್ ಮಿಷನ್ದಲ್ಲಿ ಯಾವ ಥರ ಅಂತೇಳಿ. ಸೊ ಜಸ್ಟ್ ಇವಾಗ ಅದಕ್ಕೆ ಸಂಬಂಧಪಟ್ಟ ಇನ್ನೊಂದು ವೀಡಿಯೋನ ತೋರಿಸ್ತೀನಿ ನೋಡಿ. ಸೊ ಈ ಥರ ಇದೇ ಥರ ನೀವು ಎಡಿಟಿಂಗ್ ವೀಡಿಯೋ ಮಾಡ್ಕೊಳ್ಬೋದು ತ್ರೀ ಡಿ ಹಾಕ್ಕೊಂಡು. ಈ ಥರ ಫೋಟೋನ ಎರಡು ಮಾಡಿಕೊಂಡು ಫ್ರೆಂಡ್ಸ್, ಇವಾಗ ನೀಟಾಗಿ ಹೇಳ್ಕೊಡ್ತೀನಿ ನೋಡಿ. ಫೋಟೋನ ಡಬಲ್ ಮಾಡ್ಕೊಳ್ಳಿ. ಈ ಫೋಟೋನ ಇಲ್ಲಿ ತೊಗೊಳ್ಳಿ, ಸ್ವಲ್ಪ ಮುಂದೆ ಈ ಕಡೆ ಸೈಡಿಗೆ ತೊಗೊಂಡು ತ್ರೀ ಡಿ ಆನ್ ಮಾಡ್ಕೊಳ್ಳಿ. ತ್ರೀ ಡಿ ಆನ್ ಆಗಿದೆ. ಸೊ ತ್ರೀ ಡಿ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲೇ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಒಂದು ಬೀಟ್ ಮಾರ್ಕ್ ಹಾಕೊಳ್ಳಿ. ಅದಾದ ನಂತರ ಸ್ವಲ್ಪ ಈ ಥರ ಸೈಡಿಗೆ ಅಂದ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಇಲ್ಲಿ ಬೀಟ್ ಮಾರ್ಕ್ ಹಾಕೊಳ್ಳಿ. ಈ ಥರ ತೊಗೊಳ್ಳಿ ಸ್ವಲ್ಪ ಈ ಕಡೆ ಈ ಥರ. ಅದಾದ ನಂತರ ನೆಕ್ಸ್ಟ್ ಇಲ್ಲೊಂದು ಬೀಟ್ ಹಾಕ್ಕೊಂಡು ಈ ಥರ ತಗೊಂಡು ಆಮೇಲೆ ಇದನ್ನು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗೈತಲ್ಲ? ಸೊ ಇದೇ ಥರ. ಸೊ ನಿಮ್ಗೆ ಇಷ್ಟ ಆದರೆ ಇದೇ ಥರ ಇದು ಮಾಡ್ಕೊಳ್ಳಿ. ಇದನ್ನು ಬ್ಯಾಕ್ಗ್ರೌಂಡ್ ಗೀಗ್ರೌಂಡ್ ಹಾಕ್ಕೊಂಡು ಮಾಡ್ಕೊಂಡಿರೋ ಫೋ ಎಡಿಟಿಂಗು ಈ ಥರ. ಸೊ thank you friends. ಇಷ್ಟೆಲ್ಲ ಆದ ನಂತರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದೆ ಬರೋ ಎಲ್ಲ ವೀಡಿಯೋನು ನೋಡ್ಕೊಳ್ಳಿ ಫ್ರೆಂಡ್ಸ್. Thank you. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವ ಥರ ಅಂದರೆ ಈ ಥರ ಹಾಕ್ಕೊಂಡು ವೀಡಿಯೋನ ಸಿಂಪಲಾಗಿ ಡೌನ್ಲೋಡ್ ಹಾಕ್ಬೋದು. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. So thank you.